ನಾಲ್ಕು. ನಾಗಪ್ಪ ಸುನಿ ಆರು. ತಡಿಯಮ್ಮ. ಮಧು, ಮಧುಗೆ ಮೂರಾರು. ನಾಗಪ್ಪಗರ್ಧ, ಸುನಿಗರ್ಧ ಐದಾರು.
ಎದುಗೂ ಹಾಕು.
ಎದುಗೆ ಒಂದಾರು. ಓ, ಇದರಲ್ಲೇ ಪ್ರಪಂಚ ಮುಗಿಸ್ಕೋತಾರೆ. ಹಾಗೇನೆ ದೇವರಿಗೆ 1, 2, 3, 4, 5, 6, 7, 8, 9.
ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಯಾರು ಇನ್ನೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ. ಸೊ ಇವತ್ತಿನ ದಿನ ಎಲ್ಲ ಹೇಗೋಯ್ತು ಅಂತ ನೋಡೋಣ ಅಂದರೆ, ಇವತ್ತೆಲ್ಲ ಫುಲ್ ನಮ್ಮ ದೊಡ್ಡಮ್ಮನ ಮನೇಲಿ ಕ್ಲೀನಿಂಗೇ ಆಯಿತು. ಮನೆಯನ್ನೆಲ್ಲ ಹಬ್ಬಕ್ಕೆಲ್ಲ ಕ್ಲೀನ್ ಮಾಡಿಕೊಡ್ತಿದ್ವಿ. ಅಣ್ಣ ತಮ್ಮ ಎಲ್ಲ ಎಲ್ಪ್ ಮಾಡಿಕೊಡ್ತಿದ್ರು. ಹಾಗೆ ಅಮ್ಮ ಎಲ್ಲ ಪಾತ್ರೆನೂ ತೊಳೆದು ಕೊಟ್ಟರು. ಗೋಡೆ ಎಲ್ಲ ಹಾಗೆ ಒರೆಸ್ಕೊಂಡ್ವಿ. ಪೇಂಟ್ ಇವಾಗಿನೂ ಮಾಡಿದ್ರಿಂದ ಮತ್ತೇನೆಲ್ಲ ತಲೆ ಕೆಡಿಸ್ಕೊಳಕ್ಕೆ ಹೋಗಲಿಲ್ಲ, ಹಾಗೆ ಎಲ್ಲ ಒರೆಸ್ಕೊಂಡ್ವಿ. ತಂಗಿನೂ ಬಂದಿದ್ಲು, ಅವಳೆಲ್ಲ ಗೋಡೆ ಒರೆಸ್ಕೊಳ್ತಾ ಇದ್ಲು. ಸೊ ಫೈನಲಿ ಎಲ್ಲ ಕ್ಲೀನಿಂಗ್ ಆಯಿತು. ಒಂದು ಮಟ್ಟಿಗೆ ಕ್ಲೀನ್ ಮಾಡಿದ್ವಿ. ಅಲ್ಲಿ ಎಲ್ಲ ಕೆಲಸ ಮುಗಿಸಿ ನಾನು ಮನೆ ಹತ್ರ ಬಂದೆ. ನಮ್ಮನೇಲೂ ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ಮನೆ ಹತ್ರ ಬಂದೆ. ಸ್ವಲ್ಪ ಯಾಕೋ ಹುಷಾರಿಲ್ಲ ಅನ್ನಿಸ್ತಿತ್ತು, ಹಾಸ್ಪಿಟ್ಲಿಗೂ ಹೋದೆ. ಹೋಗಿ ಒಂದು ಇಂಜೆಕ್ಷನ್ ಹಾಕಿಸ್ಕೊಂಡು ಬಂದರೆ ಆಮೇಲೆ ಹಬ್ಬದ ಮುಂದೆ ಮಲ್ಕೊಂಡ್ರೆ ಸರಿಯಾಗಲ್ಲ ಅಂತ ಫಸ್ಟೇ ಪ್ರಿಪ್ರೇಷನ್ ತಗೊಂಡು. ಮನೆಗೆ ಬಂದಮೇಲೆ ಸ್ವಲ್ಪ ಆರಾಮಾದಂಗೆ ಆಯಿತು. ಬಟ್ಟೆ ಎಲ್ಲ ತುಂಬ ಮೆಸ್ಸಿ ಮೆಸ್ಸಿ ಆಗಿಬಿಟ್ಟಿದ್ದು, ಕುತ್ಕೊಳ್ಳೋಕೆ ಮನಸ್ಸು ಬರಲಿಲ್ಲ. ಹಾಗೆ ಸ್ವಲ್ಪ ಎಲ್ಲ ನೀಟ್ ಮಾಡೋಣ ಅಂತ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೆ. ವಾರಕ್ಕೊಂದ್ಸಲ ಕ್ಲೀನ್ ಮಾಡ್ತಾನೆ ಇರ್ತೀನಿ, ಆದ್ರೂ ಎಲ್ಲ ಬಟ್ಟೆ ಎಲ್ಲ ಗುಂಜೋಗ್ತಾ ಇರ್ತವೆ.
ಸೊ ಫೈನಲಿ ಈ ಥರ ರೆಡಿ ಮಾಡಿದೆ. ಅಲ್ಲಿ ರೆಡಿ ಮಾಡಿ ಬಂದರೆ ಇಲ್ಲಿ ನನ್ನ ಮಗ ಆ ಪಿಲ್ಲೋ ಅಂತೂ ಏನಕ್ಕೂ ಬೇಡ ಆ ಥರ ಮಾಡಾಕಿದ್ದಾನೆ. ಬೆಡ್ ಮೇಲಿರೋ ಬೆಡ್ಶೀಟೆಲ್ಲ ತೆಗ್ದೆಸ್ತು ಎಲ್ಲ ಗಲೀಜು ಮಾಡಿದ್ದ. ಹೇಗಾರು ಆಟ ಆಡ್ಕೊಳ್ಳಿ ಅಂತ ಸುಮ್ಮನಾದೆ. ಊರಲ್ಲಿ ಇವತ್ತೂ ಪರ ಇತ್ತು, ಹಾಗಾಗಿ ಅಲ್ಲಿಂದನೇ ಊಟ ತಂದಿದ್ದರು. ಹಾಗೆ ಊಟ ಮುಗಿಸ್ದ್ವಿ. ವಿಡಿಯೋನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Bye friends.